ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದಲ್ಲಿ ಹಳೆ ಬಸ್ ನಿಲ್ದಾಣದ KVNಕಾಂಪ್ಲೆಕ್ಸ್ ಮಹಡಿಯಲ್ಲಿ ನೂತನವಾಗಿ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಉದ್ಘಾಟನಾ ಸಮಾರಂಭದ ದಿನಾಂಕ 30-11-2025 ಭಾನುವಾರದಂದು ದೊಡ್ಡಬಳ್ಳಾಪುರ ತಾಲೂಕು ಮೇಳೆಕೋಟೆ ಕ್ರಾಸ್ ವಾಲ್ಮೀಕಿ ಗುರುಪೀಠದ ಶ್ರೀ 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 ಬ್ರಹ್ಮಾನಂದ ಗುರೂಜಿ ದಿವ್ಯ ಸಾನ್ನಿಧ್ಯದಲ್ಲಿ ಮಾಜಿ ಸಚಿವರಾದ ಕೆಎನ್ ರಾಜಣ್ಣ ಹಾಗೂ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನನಾಯಕ ಮಾಜಿ ಶಾಸಕರಾದಂತಹ ಡಾಕ್ಟರ್ ನಿಸರ್ಗ ನಾರಾಯಣಸ್ವಾಮಿರವರು ಮತ್ತು ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಮಂಡಳಿ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ ತಮ್ಮಯ್ಯ, ಉಪಾಧ್ಯಕ್ಷರಾದ ಯಲಿಯೂರು ಜಿ ರಾಧಾಕೃಷ್ಣ ಮತ್ತು ನಿರ್ದೇಶಕರುಗಳಾದಂತಹ ಹಾಗೂ ಆಗಮಿಸಿದ ಗಣ್ಯರು ನೇತೃತ್ವದಲ್ಲಿ ಕಚೇರಿ ಹಾಗೂ ಉಚಿತ ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರದ ಉದ್ಘಾಟನೆ ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಸಹಕಾರಿ ಬ್ಯಾಂಕ್ಗಳಲ್ಲಿ ಸಾಲ ಪಡೆದವರು ಸಕಾಲಕ್ಕೆ ಮರುಪಾವತಿಸಿದಾಗ ಮಾತ್ರ ಆ ಸಹಕಾರಿ ಬ್ಯಾಂಕ್ಗಳು ಅಭಿವೃದ್ಧಿ ಹೊಂದಲು ಸಾಧ್ಯ. ಮಾಜಿ ಸಚಿವರಾದ ಕೆಎನ್ ರಾಜಣ್ಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದ KVNಕಾಂಪ್ಲೆಕ್ಸ್ ಮಹಡಿಯಲ್ಲಿ ನೂತನವಾಗಿ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ನೂತನ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಕಚೇರಿ ಮುಂಭಾಗದಲ್ಲಿ ಬೃಹದಾಕಾರದ ಪೆಂಡಾಲ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಜಿಟಿ ಜಿಟಿ ಮಳೆ, ಚಳಿ ಇದ್ದ ಕಾರಣ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಅಂಬೇಡ್ಕರ್ ಭವನದ ಇತಿಹಾಸವನ್ನ ಮೀರಿ ಸಾವಿರಾರು ಸಂಖ್ಯೆಗೂ ಹೆಚ್ಚು ಸಂಖ್ಯೆಯಲ್ಲಿ ಸಮುದಾಯದ ಜನಸಾಮಾನ್ಯರು, ಮಹಿಳೆಯರು, ಯುವಕರು, ಇತರೆ ಸಮುದಾಯದವರು ತಂಡೋಪತಂಡವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ಅದ್ಭುತವಾಗಿತ್ತು. ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಮಂಡಳಿ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ ತಮ್ಮಯ್ಯ, ಉಪಾಧ್ಯಕ್ಷರಾದ ಯಲಿಯೂರು ಜಿ ರಾಧಾಕೃಷ್ಣ, ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಮಂಡಳಿ ನಿರ್ದೇಶಕರುಗಳಾದಂತಹ ಶ್ರೀನಿವಾಸ್, ಎಬಿ ವೀರಭದ್ರಪ್ಪ, ತಿಮ್ಮರಾಜು, ಶ್ರೀಮತಿ ರೇಣುಕಾ, ನವೀನ್ ರಾಯಸಂದ್ರ, ಲೋಕೇಶ್, ನವೀನ್ ಕೋರಮಂಗಲ, ನಾರಾಯಣಸ್ವಾಮಿ, ಮಹೇಶಂ, ಶ್ರೀಮತಿ ಸುಜಾತಮ್ಮ, ಮಂಡಳಿ ನಿರ್ದೇಶಕರುಗಳು ಹಾಜರಿದ್ದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಕೆಎನ್ ರಾಜಣ್ಣ ಉದ್ಘಾಟಿಸಿ ಮಾತನಾಡಿದರು. ನೂತನವಾಗಿ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಮಂಡಳಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಜನನಾಯಕ ಮಾಜಿ ಶಾಸಕರಾದ ಜಿ ಚಂದ್ರಣ್ಣರವರು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ಮಾಜಿ ಅಧ್ಯಕ್ಷರಾದ ಎಸ್ಎಲ್ಎನ್ ಅಶ್ವತ್ಥನಾರಾಯಣ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಬಿ ರಾಜಣ್ಣ, ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ, ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಉಪಾಧ್ಯಕ್ಷರಾದ ಜಿಎ ರವೀಂದ್ರ, ಸದಸ್ಯರಾದ ಡಿಆರ್ ಬಾಲರಾಜ್, ದೇವನಹಳ್ಳಿ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ಸಂಘ ಅಧ್ಯಕ್ಷ ಡೈರಿ ನಾಗೇಶ್, ಬಿಜೆಪಿ ಮುಖಂಡ ದೇಸು ನಾಗರಾಜ್, ದೇವನಹಳ್ಳಿ ಟಿಎಪಿ ಸಿಎಂಎಸ್ ನಿರ್ದೇಶಕರಾದಂತಹ ಶಿವಣ್ಣ, ಇನ್ನು ಅನೇಕ ಸಮುದಾಯದ ಗಣ್ಯರು, ಅಧ್ಯಕ್ಷರು, ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಉದ್ಘಾಟನಾ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರಾದ ಶ್ರೀ ಶ್ರೀ ಬ್ರಹ್ಮಾನಂದ ಗುರೂಜಿರವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಶಾಸಕ, ನಮ್ಮ ಎಲ್ಲ ಆತ್ಮೀಯ ಬಂಧುಗಳು, ಮಹಿಳೆಯರು ಮತ್ತು ಮಾತೆಯರು, ಹೆಣ್ಣು ಕಡೆ ಶಬ್ದ ಜಾಸ್ತಿ ಅಂತ ಒಂದು ಮಾತು. ದಯಮಾಡಿ ಆಯೋಜನೆ ಮಾಡಿದ್ರು. ಆದರೆ ವರುಣನ ಅವಕೃಪೆಯಿಂದ ನಾವು ಎಲ್ಲ ಕೂಡ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಸ್ಥಳದ ಅಭಾವವನ್ನು ಕೂಡ ಇದೆ. ಒಳಗಡೆ ಎಷ್ಟು ಜನ ಆಸೀನರಾಗಿದ್ದೀರಿ, ಅದಕ್ಕಿಂತವೂ ಹೆಚ್ಚಿನ ಜನ ಹೊರಗಡೆ ಆಸೀನರಾಗಿರ್ತಕ್ಕಂಥ ನೋಡಿದಾಗ ನಿಮ್ಮೆಲ್ಲರ ಉತ್ಸಾಹ, ಈ ಒಂದು ಸಹಕಾರ ಸಂಘಕ್ಕೆ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂಥದ್ದು ನೋಡಿದಾಗ ಬಹಳ ಸಂತೋಷನೂ ಕೂಡ ಆಗ್ತದೆ. ಹಾಗೆಯೇ ಈ ಸಂಸ್ಥೆ ಮುಂದೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆಯೂ ಕೂಡ ನಿಮ್ಮೆಲ್ಲರ ಹಾಜರಾತಿಯಿಂದ ನಾವು ಗಮನವನ್ನು ಈ ರೀತಿಯಾಗಿ ಗಮನಿಸಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಬೇಕಾದ್ರೆ ಬಹಳ ಕಷ್ಟ. ಆ ಸಂಸ್ಥೆಯ ಜನರ ನಿರೀಕ್ಷೆ, ಆ ನಿರೀಕ್ಷೆಗೆ ಅನುಗುಣವಾಗಿ ಸಂಸ್ಥೆಯನ್ನು ಬೆಳೆಸ್ತಕ್ಕಂಥದ್ದು ಇನ್ನೂ ಕಷ್ಟಕರವಾದಂಥದ್ದು. ಸಹಕಾರ ಸಂಸ್ಥೆಗಳಲ್ಲಿ ಪತ್ತಿನ ವ್ಯವಸ್ಥೆ, ಸಾಲ ಕೊಡ್ತಕ್ಕಂಥದ್ದು, ಸಾಲ ವಸೂಲಿ ಮಾಡ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಹಣ ಇರುವಂಥವ್ರ ಜೊತೆಯಿಂದ ಹಣವನ್ನ ಡೆಪಾಸಿಟ್ ಆಗಿ ಶೇಖರಣೆ ಮಾಡಿ ಆ ಹಣದಿಂದ ಸಾಲ ಕೊಡ್ತಕ್ಕಂಥ, ಬೇರೆ ಯಾವುದೇ ಸರ್ಕಾರದ ಹಣ ಇಲ್ಲಿ ಬರೋದಿಲ್ಲ.
ಬೇರೆ ಯಾವುದೇ ಬ್ಯಾಂಕಿನಿಂದಲೂ ಕೂಡ ಹಣ ಬರೋದಿಲ್ಲ. ನೀವು ಬ್ಯಾಂಕಲ್ಲಿ ತಗೋಬೇಕು ಅಂದ್ರೆ ಅಲ್ಲಿ ನೀವು ಸಾಲ ಪಡಿಬೇಕು. ಆ ಸಾಲದ ಹಣವನ್ನು ತಂದು ಸದಸ್ಯರುಗಳಿಗೆ ಅವರ ಅಗತ್ಯಕ್ಕೆ ಅನುಗುಣವಾಗಿ ವಿತರಣೆ ಮಾಡಿ ಸಕಾಲಕ್ಕೆ ಅದು ವಾಪಸ್ಸು ಪಡಿತಕ್ಕಂಥ ಒಂದು ಪ್ರಕ್ರಿಯೆ ನಡೆಯಬೇಕು. ಒಂದು ಸಹಕಾರ ಸಂಸ್ಥೆ ಉತ್ತಮವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದೆ ಅಂತ ಹೇಳಿದ್ರೆ ಸದಸ್ಯರುಗಳ ಜವಾಬ್ದಾರಿಯೂ ಕೂಡ ಅಷ್ಟೇ ಇರುತ್ತೆ. ಸಾಲವನ್ನು ಅವರ ಅಗತ್ಯಕ್ಕೆ ತಕ್ಕಂತೆ ಯಾವುದೇ ವಿಳಂಬ ಇಲ್ಲದೆ ವಿತರಣೆ ಮಾಡ್ತಕ್ಕಂಥದ್ದು, ಹಾಗೆ ಸಾಲ ಪಡೆದಂಥ ಸದಸ್ಯರುಗಳು ಸಕಾಲಕ್ಕೆ ಮರುಪಾವತಿಯನ್ನು ಮಾಡ್ತಕ್ಕಂಥದ್ದು, ಇವೆರಡು ಪ್ರಕ್ರಿಯೆಗಳು ನಿರಂತರವಾಗಿ ನಡೆದಾಗ ಮಾತ್ರ ಆ ಸಂಸ್ಥೆ ಅಭಿವೃದ್ಧಿ ಆಗಲಿಕ್ಕೆ ಮತ್ತೆ ಆ ಸದಸ್ಯರ ಅನುಕೂಲಕ್ಕೆ ಆ ಸಂಸ್ಥೆ ಸ್ಪಂದಿಸ್ತಾ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಾನು ಸುಮಾರು 50 ವರ್ಷಗಳಿಂದ ಈ ಸಹಕಾರಿ ರಂಗದಲ್ಲಿದ್ದೇನೆ. ಸಹಕಾರಿ ರಂಗ ನನಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ನಾನು ಸಹಕಾರ ಸಂಘ ಆಂದೋಲನಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಹೆಚ್ಚಾಗಿ ಸಹಕಾರಿಗಳು ನನಗೆ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಎಲ್ಲ ಸಂದರ್ಭಗಳಲ್ಲೂ ಕೂಡ ಸ್ಮರಿಸಲಿಕ್ಕೆ ಬಯಸ್ತೇನೆ. ಭೂಮಿ ಇರೋರಿಗೆ ಸಾಲ ಕೊಡೋದಲ್ಲ, ಭೂಮಿ ಇಲ್ಲದೆ ಇದ್ದವ್ರಿಗೂ ಕೂಡ ಸಾಲ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ಅವರಿಗೆ ಖಾಸಗಿ ಲೇವಾದೇವಿದಾರರು ಶೋಷಣೆ ಮಾಡಬಾರ್ದು. ಬೆಳಗ್ಗೆ ಒಂದು 900 ರೂಪಾಯಿ ಕೊಟ್ಟು ಸಾಯಂಕಾಲಕ್ಕೆ 1000 ರೂಪಾಯಿ ಇಸ್ಕೊಳ್ಳುವಂಥ ಪದ್ಧತಿ ಬಹಳಷ್ಟು ಕಡೆ ಇರ್ತವೆ.
ದೇವನಹಳ್ಳಿಯ ಹಳೆಯ ಬಸ್ ನಿಲ್ದಾಣದಲ್ಲಿ ದೊಡ್ಡ ವೇದಿಕೆಯನ್ನು ನಿರ್ಮಾಣ ಮಾಡಿ ನಿಮ್ಮನ್ನೆಲ್ಲ ಬಹಳ ಗೌರವದಿಂದ ಅಲ್ಲಿ ಆಸೀನವನ್ನು ಮಾಡಬೇಕು, ಪಾಲ್ಗೊಳ್ಳಬೇಕು. ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಇದು ನಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ಏನೇ ಆಗಿದ್ರು ಕೂಡ ಅದನ್ನು ನೀವು ಸಹಿಸ್ಕೊಂತೀರಿ ಎಂಬ ಭಾವನೆ ನಿಮ್ಮಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮ ಎನ್ ರಾಜಣ್ಣನವರು ಅಂದ್ರೆ ಕರ್ನಾಟಕದ ನಾಯಕರು ರಾಜಣ್ಣನವರು ನಮ್ಮ ಜನಾಂಗದ ಬಗ್ಗೆ ಧ್ವನಿಯನ್ನು ಎತ್ತುವುದರ ಮೂಲಕ ಯಾವ ಮೂಲೆಯಲ್ಲಿ ಆಗಿರಲಿ, ಆದರೆ ಅವರು ಅವರ ಒಂದು ಧೀಮಂತ ಕಾರ್ಯಕ್ರಮಗಳು ನಿಜವಾಗಲೂ ಕೂಡ ಕರ್ನಾಟಕದ ಸುವರ್ಣಾಕ್ಷರಗಳಲ್ಲಿ ಈ ಪುಷ್ಪಮಾಲೆ ಅರ್ಪಿಸೋದ್ರ ಮೂಲಕ ಬಯಸ್ತಾ ಇದ್ದೀರಿ. ದಯಮಾಡಿ ನಮ್ಮ ಒಂದು ಸತ್ಕಾರವನ್ನ ಕೆ.ಎನ್. ರಾಜಣ್ಣನವರು, ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು, ಕರ್ನಾಟಕದ ಧೀಮಂತ ನಾಯಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ರಾಜಣ್ಣನವರು ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು ಅಂತೇಳಿ ಮೂಲಕ ಸವಿನಯ ಪ್ರಾರ್ಥನೆಯನ್ನ ಮಾಡ್ಕೊಂತಾ ಇದ್ದೇವೆ. ಹೆಸರನ್ನ ಸ್ಥಾಪಿಸಿರ್ತಕ್ಕಂಥ ಧೀಮಂತ ನಾಯಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ನಿಸರ್ಗ ನಾರಾಯಣ ಸ್ವಾಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಅವ್ರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಈ ಒಂದು ಶುಭ ಸಂದರ್ಭದಲ್ಲಿ ಆತ್ಮೀಯವಾಗಿರ್ತಕ್ಕಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಆಶೀರ್ವಚನ ನೀಡೋದಕ್ಕೆ ಬಂದಿದ್ದಾರೆ. ಬ್ರಹ್ಮಾನಂದ ಸ್ವಾಮಿಗಳಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಆತ್ಮೀಯವಾಗಿರ್ತಕ್ಕಂಥ ಸುಸ್ವಾಗತವನ್ನ ಈ ಒಂದು ವೇದಿಕೆಗೆ ಬಯಸ್ತಾ ಇದ್ದೇನೆ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮರ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮನಿ. ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.